ನಮಸ್ಕಾರ ವೀಕ್ಷಕರೇ, ಸಾಲ್ಮರ್ ಆಯುರ್ವೇದ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ ಹೇಳ್ತಾ ಇರೋದು ನನ್ನ ಅನುಷಾ. ಏನೋ ಇವತ್ತಿನ ಕಾರ್ಯಕ್ರಮದಲ್ಲಿ ಮೂಲವ್ಯಾಧಿ ಸಮಸ್ಯೆಗಳ ಬಗ್ಗೆ ನಾವು ಮಾತನಾಡ್ತೀವಿ. ಈ ಪೈಲ್ಸ್ ಅಂತಂದ್ರೇನು, ಪೈಲ್ಸ್ ಬರೋದಕ್ಕೆ ಕಾರಣಗಳು ಏನಿರಬಹುದು, ಇನ್ನು ಮೂಲವ್ಯಾಧಿಯ ಲಕ್ಷಣಗಳು ಯಾವ ರೀತಿ ಕಾಣಿಸ್ಕೊಳ್ಳುತ್ತೆ, ಇನ್ನು ಯಾರಲ್ಲಿ ಹೆಚ್ಚಾಗಿ ಈ ಸಮಸ್ಯೆಗಳು ಕಂಡು ಬರಬಹುದು, ಸಾಕಷ್ಟು ರೀತಿಯಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಂಡಿರ್ತೀರಾ, ಆದ್ರೂ ಕೂಡ ಮೂಲವ್ಯಾಧಿ ಸಮಸ್ಯೆಗೆ ನಿಮಗೆ ಪರಿಹಾರ ಸಿಗ್ತಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಚಿಂತೆ ಮಾಡಬೇಡಿ. ಸ್ಕ್ರೀನ್ ಮೇಲೆ ನಿಮಗೆ ಅಪಾಯಿಂಟ್ಮೆಂಟ್ ಸಂಖ್ಯೆಗಳು ಬರ್ತಾ ಇದೆ, ಕರೆ ಮಾಡಿ ನೇರವಾಗಿ ವೈದ್ಯರನ್ನ ಭೇಟಿ ಮಾಡಿ ಸೂಕ್ತವಾಗಿರುವಂತಹ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಹಾಗಿದ್ರೆ ಮೂಲವ್ಯಾಧಿ ಸಮಸ್ಯೆಗಳಿದ್ದಾಗ ಯಾವ ರೀತಿಯಾಗಿರುವಂತಹ ಆಹಾರ ಪದಾರ್ಥಗಳನ್ನ ನಾವು ತಗೊಳ್ಬೇಕಾಗತ್ತೆ, ಏನೆಲ್ಲ ಅವಾಯ್ಡ್ ಮಾಡ್ಬೇಕಾಗತ್ತೆ, ಇನ್ನು ಚಿಕಿತ್ಸೆಗಳು ಯಾವ ರೀತಿ ಇದೆ, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ನಮಗೆ ಸಂಪೂರ್ಣವಾಗಿರುವಂತಹ ಮಾಹಿತಿನ ತಿಳಿಸ್ಕೊಡೋದಕ್ಕೆ ಸಾಲ್ಮರ್ ಆಯುರ್ವೇದ ಸಂಸ್ಥಾಪಕರಾಗಿರುವಂತಹ ಸಂಶುದ್ದೀನ್ ಸಾಲ್ಮರ್ ಸರ್ ಇದ್ದಾರೆ. ಸರ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ನಮಸ್ತೆ ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ. ನಮಸ್ತೆ.
ಹಾಗೆ ನೀವು ಕೂಡ ನೇರವಾಗಿ ವೈದ್ಯರನ್ನ ಭೇಟಿ ಮಾಡಿ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ಬೆಂಗಳೂರಿನ ರಾಜಾಜಿನಗರ್ನಲ್ಲಿದೆ, ಪುತ್ತೂರು, ಹುಬ್ಳಿ, ಮೈಸೂರಿನಲ್ಲಿ ನಿಮಗೆ ಶಾಖೆಗಳಿದೆ. ಸೊ ಸ್ಕ್ರೀನ್ ಮೇಲೆ ಫೋನ್ ನಂಬರ್ಸ್ ಬರ್ತಾ ಇದೆ, ಕರೆ ಮಾಡಿ ನಿಮಗೆ ಯಾವುದು ಹತ್ತಿರದ ಬ್ರಾಂಚ್ ಆಗುತ್ತೆ ಆ ಒಂದು ಬ್ರಾಂಚ್ಗೆ ವಿಸಿಟ್ ಮಾಡಬಹುದು. ಇನ್ನು ದೂರದ ಊರುಗಳಿಂದ ಕಾರ್ಯಕ್ರಮ ವೀಕ್ಷಿಸ್ತಾ ಇರೋರು ಕೊರಿಯರ್ ಮುಖಾಂತರ ಕೂಡ ನೀವು ಔಷಧಿಗಳನ್ನ ತರಿಸ್ಕೊಳ್ಬಹುದು. ಮೂಲವ್ಯಾಧಿ ಸಮಸ್ಯೆ ಅಂತಂದ್ರೆ ಒಂದ್ ರೀತಿ ಹಿಂಜರಿಕೆ ಪಡ್ತಾರೆ ಪ್ರತಿಯೊಬ್ಬರು ಕೂಡ ಹೇಳ್ಕೊಳ್ಳೋದಿಕ್ಕೆ, ಡಾಕ್ಟರ್ ಹತ್ರ ಓಪನ್ ಅಪ್ ಆಗೋದಿಕ್ಕೆ ಅಂತಾನೆ ಹೇಳ್ಬೋದು. ಈ ಮೂಲವ್ಯಾಧಿ ಸಮಸ್ಯೆ ಅನ್ನುವಂಥದ್ದು ಹೇಗೆ ಶುರುವಾಗುತ್ತೆ, ಈ ತೊಂದರೆ, ಇದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಅವರಿಗೆ ಆಹಾರ ಪದ್ಧತಿಯಲ್ಲಿ ಅಂದರೆ ಆಹಾರ ಕ್ರಮಬದ್ಧವಾಗಿ ಇಲ್ಲದಿದ್ದರೂ ಸಮೇತ ಮೂಲವ್ಯಾಧಿ ಸಮಸ್ಯೆ ಬರುತ್ತೆ.
ಹ್ಮ್
ಮತ್ತು ತಮ್ಮ ತಂದೆ ತಾಯಿಗಳಿಗೆ ಈ ಸಮಸ್ಯೆ ಇದ್ದರೆ ಮಕ್ಕಳಿಗೆ ಸಮೇತ ಬರುವಂಥ ಚಾನ್ಸಸ್ ಇದೆ. ಮತ್ತು ಈಗ ತಗೊಳ್ಳುವಂಥ ಫುಡ್ಡು, ಈಗ ಅಂದರೆ ಜಂಕ್ ಫುಡ್ ಅಂತ ಹೇಳ್ತೀವಿ, ಈ ಜಂಕ್ ಫುಡ್ ಜಾಸ್ತಿಯಾಗಿ ಸೇವನೆ ಮಾಡುವ ಅಂಥವರಿಗೆ ಸಮೇತ ಮೂಲವ್ಯಾಧಿ ಸಮಸ್ಯೆ ಬರುತ್ತೆ.
ಹ್ಮ್
ಮತ್ತು ಆಟೋ ಡ್ರೈವರು ಮತ್ತು ವೆಹಿಕಲ್ ಡ್ರೈವಿಂಗ್ ಮಾಡುವಂಥ ಪ್ರತಿಯೊಬ್ಬರಿಗೂ ಈ ಸಮಸ್ಯೆ ಸ್ವಲ್ಪ ಜಾಸ್ತಿ ಕಂಡು ಬರುತ್ತೆ. ಅದಲ್ಲದೆ ಮಹಿಳೆಯರಿಗೆ ಅವರು ಪ್ರೆಗ್ನೆನ್ಸಿ ಸಮಯದಲ್ಲಿ ಅಂದರೆ ಅವರು ಗರ್ಭಿಣಿ ಸಮಯದಲ್ಲಿ ಇವರಿಗೆ ಈ ಸಮಸ್ಯೆ ಬರುವಂಥ ಚಾನ್ಸಸ್ ಅಧಿಕವಾಗಿದೆ.
ಹ್ಮ್
ಅದಲ್ಲದೆ ಈಗ ಚಿಕ್ಕ ಮಕ್ಕಳಿಗೆ ಸಮಸ್ಯೆ ಇದೆ. ಅಂದರೆ ಮಕ್ಕಳಿಗೆ ನೀರು ಜಾಸ್ತಿಯಾಗಿ ಕೊಡುವುದಿಲ್ಲ, ಅಂದರೆ ತರಕಾರಿ ಪದಾರ್ಥಗಳನ್ನು ಜಾಸ್ತಿಯಾಗಿ ಕೊಡದೆ ಜಾಸ್ತಿಯಾಗಿ ನಾನ್ ವೆಜ್ ಸೇವನೆಯಿಂದ ಸಮೇತ ಈ ಸಮಸ್ಯೆಯು ಜಾಸ್ತಿಯಾಗಿ ಬರುತ್ತೆ.
ಹ್ಮ್
ಗಂಡು ಮಕ್ಕಳಲ್ಲಿ ಆಲ್ಕೋಹಾಲ್ ಡ್ರಿಂಕ್ಸ್ ಮಾಡ್ತಾರೆ, ಅದೇ ಥರ ಅವರಿಗೆ ಗುಡ್ಕ ತಂಬಾಕುಗಳನ್ನು ಸೇವನೆ ಮಾಡ್ತಾರೆ, ಇಂಥವರಿಗೆ ಸಮೇತ ಈ ಸಮಸ್ಯೆ ಜಾಸ್ತಿಯಾಗಿ ಕಂಡುಬರುತ್ತೆ.
ಖಂಡಿತವಾಗ್ಲೂ. ಇನ್ನು ನೀವು ಕೂಡ ಮೂಲವ್ಯಾಧಿ ಸಮಸ್ಯೆಗಳಿಗೆ ಚಿಕಿತ್ಸೆಗಳನ್ನ ಪಡ್ಕೊಳ್ಬೇಕು ಅಂತಂದ್ರೆ ನಿಮಗೆ ಶಾಶ್ವತವಾಗಿರುವಂತಹ ಪರಿಹಾರ ಸಿಗ್ತಾ ಇರುವಂತದ್ದು ಸಾಲ್ಮರ ಆಯುರ್ವೇದನಲ್ಲಿ. ನಿಮಗೆ ವಿಶೇಷವಾಗಿ ಕರ್ನಾಟಕದಲ್ಲೇ ಏಕೈಕ ಚಿಕಿತ್ಸೆ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಪರಿಹಾರಗಳನ್ನ ನೀಡ್ತಾ ಇದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಕೂಡ ಕರೆಗಳನ್ನ ಮಾಡಿ ತಮ್ಮ ಒಂದು ಪ್ರಶ್ನೆಗಳನ್ನ ಕೂಡ ಕೇಳಬಹುದು. ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬೇಕು ಅಂತಂದ್ರೆ ನುರಿತ ವೈದ್ಯರ ತಂಡನೇ ಇದೆ ಪ್ರತಿಯೊಂದು ಶಾಖೆನಲ್ಲಿ. ಪುತ್ತೂರಿನಲ್ಲಿ ಪ್ರಾರಂಭ ಆಗಿದ್ದು ನಂತರ ಬೆಂಗಳೂರಿನ ರಾಜಾಜಿನಗರ್, ಮೈಸೂರು, ಹುಬ್ಬಳ್ಳಿ, ವೆರಿ ಶಾರ್ಟ್ಲಿ ಶಿವಮೊಗ್ಗ, ಅದಷ್ಟೇ ಅಲ್ಲದೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಪ್ರಾರಂಭ ಆಗ್ತಾ ಇದೆ. ಸೊ ನೀವು ಕೂಡ ವೈದ್ಯರನ್ನ ನೇರವಾಗಿ ಭೇಟಿ ಮಾಡಬಹುದು, ಮೂಲವ್ಯಾಧಿ ಸಮಸ್ಯೆಗಳಿಗೆ ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಸೊ ತುಂಬಾ ಹೊತ್ತು ಡ್ರೈವಿಂಗ್ ಮಾಡೋರು ಅಥವಾ ತುಂಬಾ ಹೊತ್ತು ಈ ಒಂದು ಕೆಲಸ ಮಾಡುವಂತವ್ರು ಅಂತವ್ರಲ್ಲಿ ಎಂತವರಲ್ಲಿ ನೋಡ್ತೀವಿ ಅನ್ನೋದ್ರ ಬಗ್ಗೆ ನೀವು ಹೇಳ್ತಾ ಇದ್ರಿ. ಪ್ರೆಗ್ನೆನ್ಸಿ ಟೈಮ್ನಲ್ಲಿ ಕೂಡ ಹೆಣ್ಮಕ್ಳಲ್ಲಿ ನೋಡ್ತೀವಿ ಅನ್ನೋದ್ರ ಬಗ್ಗೆ. ಸೊ ನಮ್ಮ ಒಂದು ಆಹಾರ ಪದ್ಧತಿ ಪ್ರಮುಖವಾಗಿ ಕಾರಣವಾಗಿರುತ್ತೆ ಅಂತ ತಿಳಿಸ್ತಾ ಇದ್ರಿ.
ಖಂಡಿತವಾಗಿ ಈಗ ಆಹಾರ ಪದ್ಧತಿಯನ್ನು ಕರೆಕ್ಟಾಗಿ ಸೇವನೆ ಮಾಡುತ್ತಾ ನೀರು ಜಾಸ್ತಿಯಾಗಿ ಕುಡಿಯುತ್ತಾ ಬರಬೇಕು.
ಹ್ಮ್
ಈ ನೀರಿನ ಅಂಶ ಜಾಸ್ತಿಯಾಗಿ ನಾವು ಸೇವನೆ ಮಾಡೋದ್ರಿಂದ ಇದರಿಂದ ತಪ್ಪಿಸ್ಕೊಳ್ಬೋದು.
ಹ್ಮ್ ಹ್ಮ್
ಅದೇ ಥರ ಜಂಕ್ ಫುಡ್ಸ್, ಮಸಾಲ ಐಟಮ್, ಈ ಥರ ಪಾನಿಪುರಿ, ಬೇಲ್ಪುರಿ, ಮಸಾಲೆ ಪುರಿ ಈ ಥರದ್ದು ನಾವು ಜಾಸ್ತಿಯಾಗಿ ಅದನ್ನು ಅವಾಯ್ಡ್ ಮಾಡಬೇಕು.
ಹ್ಮ್ ಹ್ಮ್
ಕೆಲವರು ಏನು ಮಾಡ್ತಾರೆ, ಪ್ರತಿದಿನ ಕಾಲೇಜ್ ಬಿಟ್ಟು ಅಥವಾ ಕೆಲಸವನ್ನು ಬಿಟ್ಟು ಇದನ್ನು ಜಾಸ್ತಿ ಸೇವನೆ ಮಾಡ್ತಾರೆ, ಹೊರಗೆ ಅದಕ್ಕೆ ಅಡಿಕ್ಟ್ ಆಗಿಬಿಡ್ತಾರೆ.
ಅಡಿಕ್ಟ್ ಆಗ್ಬಿಟ್ಟಿರ್ತಾರೆ ತಿನ್ಲೇಬೇಕು ಅಂತ. ಹ್ಮ್
ಅಂಥವರು ಅದನ್ನು ತುಂಬ ಹತೋಟಿಗೆ ಇಟ್ಕೊಂಡು ಅವರು ಕ್ರಮಬದ್ಧವಾಗಿ ತಂಪು ಪಾನೀಯ ಅಂದರೆ ಈಗ ನೀರನ್ನು ತಗೊಳ್ಬೋದು, ಅದಕ್ಕೆ ಈ ಸೊಪ್ಪುಗಳು ಆ್ಯಡ್ ಮಾಡಿ ತಗೊಳ್ಬೋದು, ಮಜ್ಜಿಗೆ ತಗೊಳ್ಬೋದು, ಇಂಥದ್ದೆಲ್ಲ ಜಾಸ್ತಿ ಸೇವನೆ ಮಾಡೋದ್ರಿಂದ ಇದನ್ನು ಹತೋಟಿಗೆ ಇಟ್ಕೊಳ್ಬೋದು.
ಹ್ಮ್ ಖಂಡಿತ ಸರ್, ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿನ ತಮ್ಮಿಂದ ಪಡೆದುಕೊಳ್ತೀನಿ. ಒಬ್ರು ಕಾಲರ್ ಇದ್ದಾರೆ. ಹಲೋ ಹಲೋ, ನಮಸ್ತೆ, ತಮ್ಮ ಹೆಸರು,
ನಿತಿನ್.
ಯಾವರಿಂದ ಮಾತಾಡ್ತಿದ್ದೀರಾ ಸರ್?
ಎಲ್ಲಿ ಪುತ್ತೂರು ಪಕ್ಕ ಪಂಜ.
ಹಾ ಹಾ, ಮಾತಾಡಿ, ಸಂಶೋಧನ್ ಸರ್ ಇದ್ದಾರೆ, ಪ್ರಶ್ನೆ ಕೇಳ್ಬೋದು.
ಹಾಂ, ಹೇಳಿ ನಿತಿನ್ರೆ.
ನಾನು ನಿಮ್ಮ ಮೆಡಿಸಿನ್ ತಗೊಂಡಿದ್ದೆ, ಸಂಪೂರ್ಣ ಕ್ಯೂರ್ ಆಗಿದೆ.
ಸರಿ, ಎಷ್ಟು ದಿವಸದಿಂದ ಕೋರ್ಸ್ ಮಾಡ್ತಾ ಇದ್ದೀರಣ್ಣ?
3 ತಿಂಗಳು.
3 ತಿಂಗಳು. ಈಗ ನಿಮಗೆ ಹೆಂಗಿದೆ ಸರ್?
ಈಗ ಕಡಿಮೆ ಆಗಿದೆ.
ಕಡಿಮೆ ಆಗಿದೆ. ಕಂಪ್ಲೀಟ್ ಕಡಿಮೆ ಆಗಿದೆ ಅಥವಾ ಏನಾದರೆ?
ಕಂಪ್ಲೀಟ್ ಕಂಪ್ಲೀಟ್ ಕಡಿಮೆ ಆಗಿದೆ.
ಓಕೆ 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 ಓಕೆ, ತುಂಬ ಧನ್ಯವಾದಗಳು ನಿಮಗೆ.
Thank you so much sir, ತಮ್ಮ ಒಂದು ಫೀಡ್ಬ್ಯಾಕ್ ನ ಕೊಟ್ಟಿದ್ದಕ್ಕೆ. ಎಲ್ಲೋ ಒಂದು ಕಡೆ 3 ತಿಂಗಳಿಂದ ಮೆಡಿಸಿನ್ ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರು. ಸೊ ನಿಮ್ಮ ಒಂದು ವಿಶೇಷವಾಗಿರುವಂತಹ ಚಿಕಿತ್ಸೆ ಈ ಮೂಲವ್ಯಾಧಿ ಸಮಸ್ಯೆಗೆ ಯಾವ ರೀತಿ ಇರುತ್ತೆ, ಪೇಷಂಟ್ ಬಂದಾಗ ಟ್ರೀಟ್ಮೆಂಟ್ ಅನ್ನುವಂಥದ್ದು ಯಾವ ರೀತಿ ಪ್ರಾರಂಭ ಮಾಡ್ತೀರಾ?
ನಮ್ಮ ಪ್ರತಿಯೊಂದು ಕ್ಲಿನಿಕಲ್ಲಿ ಸಮೇತ ಕ್ವಾಲಿಫೈಡ್ ಡಾಕ್ಟರ್ ಇದ್ದಾರೆ.
ಹ್ಮ್
ಬಂದ ರೋಗಿಗಳನ್ನು ಅವರು ಪರೀಕ್ಷೆ ಮಾಡಿ, ಅವರನ್ನು ಟೆಸ್ಟ್ ಮಾಡಿ ಯಾವ ಹಂತದಲ್ಲಿ ಇದೆ ಅಂತೇಳಿ ನೋಡ್ತಾರೆ. ಅದು ಸ್ಟೇಜ್ 1 ಉಂಟಾ, ಸ್ಟೇಜ್ 2 3 4 ಅಂತೇಳಿ ನೋಡಿಬಿಟ್ಟು ಅವರಿಗೆ ಇಷ್ಟು ದಿವಸ ಕೋರ್ಸ್ ಮಾಡಬೇಕಂತೇಳಿ ಹೇಳ್ತಾರೆ. ಆ ಪ್ರಕಾರ ಅವರಿಗೆ ಬಂದಾಗ ಮೊದಲಿನ ಒಂದು ಡೋಸ್ ಔಷಧಿ ನಾವು ಅವರಿಗೆ ಫ್ರೀಯಾಗಿ ಕೊಡ್ತೀವಿ.
ಹ್ಮ್
ಆ ಔಷಧಿ ಕೊಟ್ಟು ಅವರ ಒಂದು 10ರಿಂದ 15 ನಿಮಿಷ ಅವರು ವೇಟ್ ಮಾಡಬೇಕಾಗತ್ತೆ. ವೇಟ್ ಮಾಡಿದ್ರೇ ಅವರಿಗೆ ನಮ್ಮ ಔಷಧಿ ರಿಸಲ್ಟ್ ಎಷ್ಟು ಪರ್ಸೆಂಟ್ ಅವರಿಗೆ ಪರಿಣಾಮ ಆಗಿದೆ ಅಂತೇಳಿ ಗೊತ್ತಾಗತ್ತೆ.
ಸೊ ಅದು ತಗೊಂಡಿದ ತಕ್ಷಣ ಅಂದ್ರೆ ಅಷ್ಟು ಚೇಂಜಸ್ ಅವ್ರಿಗೆ ಗೊತ್ತಾಗತ್ತಾ ಸರ್ ಫಸ್ಟ್ ಡೋಸ್ ತಗೊಂಡ್ಮೇಲೆ?
ಖಂಡಿತವಾಗಿಯೂ ನಮ್ಮ ಔಷಧಿ ಫೈಲ್ಸು, ಫಿಶರು, ಪಿಸ್ತೂಲ, ಅಲ್ಲಿ ತುರಿಕೆ ಇರಲಿ, ರಕ್ತ ಬೀಳುವುದು ಇರಲಿ, ಅಥವಾ ಅಲ್ಲಿ ಜೆಲ್ ತರ ಬರಲಿ, ಗಮ್ ತರ ಬರಲಿ, ಈ ಯಾವುದೇ ಸಮಸ್ಯೆ ಇದ್ರೂ ಸಮೇತ ಅವರಿಗೆ ಆನ್ the spot ಅದರಲ್ಲಿ ರಿಸಲ್ಟ್ ಗೊತ್ತಾಗತ್ತೆ.
ಖಂಡಿತವಾಗ್ಲು ಒಂದ್ ರೀತಿಯಾಗಿ ಎಷ್ಟು ಮಿರಾಕಲ್ ಅಂತ ಅನ್ಸುತ್ತೆ ಅಂತಂದ್ರೆ ಎಷ್ಟು ಚೆನ್ನಾಗಿ ವರ್ಕ್ ಆಗುತ್ತೆ ಮೆಡಿಸನ್ ಅನ್ನೋದ್ರ ಬಗ್ಗೆ ಹೇಳ್ತಾ ಇದ್ರು. ಫಸ್ಟ್ ಡೋಸ್ ಆಫ್ ಮೆಡಿಸನ್ ತಮಗೆ ಫ್ರೀ ಇರುತ್ತೆ. ನೀವು ನೇರವಾಗಿ ಬಂದು ನುರಿತ ವೈದ್ಯರ ತಂಡನ ಭೇಟಿ ಮಾಡಬಹುದು, ಮೂಲವ್ಯಾಧಿ ಸಮಸ್ಯೆಗಳಿಗೆ ಚಿಕಿತ್ಸೆಗಳನ್ನ ಪಡೆದುಕೊಳ್ಬಹುದು. ತದನಂತರ ಎಷ್ಟು ಡ್ಯೂರೇಷನ್ ಈ ಒಂದು ಚಿಕಿತ್ಸೆ ತಗೊಳ್ಬೇಕಾಗತ್ತೆ ಅಂತ ಹೇಳ್ತೀರಾ?
ಈಗ ಕೆಲವರು ಬಂದು 10 ದಿವಸ ಮೆಡಿಸಿನ್ ತಗೊಳ್ತಾರೆ. ಆ 10 ದಿವಸದ ಔಷಧಿಯನ್ನು ಸೇವಿಸಿ ಪುನಃ 10 ದಿವಸ ಬಿಟ್ಟು ಬರ್ತಾರೆ. ಆದ್ರೆ ಒಂದು ತಿಂಗಳಲ್ಲಿ ಚೇಂಜಸ್ ಬರುವಂತ ಚಾನ್ಸಸ್ ಅಧಿಕ ಆಗಿದೆ. ಅವರಿಗೆ ನೋವು, ಏನೆಲ್ಲ ಸಿಂಟಮ್ಸ್ ಅಂದ್ರೆ ನೋವು, ಉರಿ, ತುರಿಕೆ, ಅಥವಾ ಅಲ್ಲಿ ರಕ್ತ ಬರುವಂತ ಇದೆಲ್ಲ ಅವರಿಗೆ ಒಂದು 10 ಡೇಸ್ ಅಲ್ಲಿ ಕಡಿಮೆ ಆಗುತ್ತೆ. ಆದ್ರೆ ಅಲ್ಲಿ ಗುದದ್ವಾರದಲ್ಲಿ ಬಂದಂತ ಮಾಂಸ ಗಡ್ಡ ತರ ಇರುವಂತ ಏನಾದ್ರೆ ದುರ್ಮಾಂಸ ಅಥವಾ ಅಲ್ಲಿ ಏನಾದ್ರೆ ಗಾಯಗಳಿದ್ರೆ ಅದು ಇದಾಗಕ್ಕೆ ಒಂದು ತಿಂಗಳು ಬೇಕಾಗತ್ತೆ. ನಾವು ಫಸ್ಟ್ ಆಫ್ ಆಲ್ ಅವ್ರು ಬಂದಾಗ ಅವರನ್ನು ಟೆಸ್ಟ್ ಮಾಡಿ ಔಷಧಿ ಕೊಡ್ತಾರೆ. ಆಫ್ಟರ್ 1 ಮಂತ್ ಪುನಃ ಅವರನ್ನು ಡಾಕ್ಟರ್ ಟೆಸ್ಟ್ ಮಾಡ್ತಾರೆ. ಅವ್ರು ನೋಡ್ಬಿಟ್ಟು ಪರೀಕ್ಷೆ ಮಾಡಿ ಅವರಿಗೆ ಪುನಃ ಔಷಧಿ ಕೊಡ್ತಾರೆ. ಆ ಪ್ರಕಾರ ನಾವು ಏನ್ ಪೇಷಂಟ್ ಇದ್ದು ಫೀಡ್ಬ್ಯಾಕ್ ಇದೆ ಆ ಪ್ರಕಾರ ಅವರಿಗೆ ಔಷಧಿ ಕೊಡುವಂತ ಕೆಲಸವನ್ನು ಮಾಡ್ತಾ ಇದ್ದೀವಿ ಮೇಡಮ್.
ಖಂಡಿತ. ಸೊ ನಿಜಕ್ಕೂ ಕೂಡ ಮೂಲವ್ಯಾಧಿ ಸಮಸ್ಯೆ ಇದೆ ಅಂತಂದ್ರೆ ಕರ್ನಾಟಕದಲ್ಲಿ ನಂಬರ್ 1 ಚಿಕಿತ್ಸೆ, ಶಾಶ್ವತವಾಗಿರುವಂತಹ ಪರಿಹಾರಗಳು ನಿಮಗೆ ಮೂಲವ್ಯಾಧಿ ಸಮಸ್ಯೆಗೆ ಸಿಗ್ತಾ ಇದೆ. ನೇರವಾಗಿ ಸಾಲ್ಮರ ಆಯುರ್ವೇದನಲ್ಲಿ ನೀವು ಚಿಕಿತ್ಸೆಗಳನ್ನ ಪಡ್ಕೊಳ್ಬಹುದು. ಪುತ್ತೂರು, ಬೆಂಗಳೂರಿನ ರಾಜಾಜಿನಗರ್, ಹುಬ್ಳಿ, ಮೈಸೂರಿನಲ್ಲಿ ನಿಮಗೆ ಶಾಖೆಗಳಿದೆ. ಯಾವುದು ಹತ್ತಿರ ಆಗುತ್ತೆ ಆ ಒಂದು ಬ್ರಾಂಚ್ಗೆ ನೀವು ವಿಸಿಟ್ ಮಾಡಬಹುದು, ಡಾಕ್ಟರ್ಸ್ನ ಭೇಟಿ ಮಾಡಬಹುದು. ಮತ್ತೊಬ್ರು ಕಾಲರ್ ಇದ್ದಾರೆ. ಹಲೋ, ನಮಸ್ತೆ, ತಮ್ಮ ಹೆಸರು,
ಮೇಡಮ್ ನಮಸ್ತೆ ಮೇಡಮ್. ಮೇಡಮ್ ದಿನೇಶ್ ಅಂತ ಮೇಡಮ್.
ಯಾವ ಊರಿಂದ ಕರೆ ಮಾಡ್ತಿದ್ದೀರಾ?
ಮೇಡಮ್ ತುಮಕೂರಿಂದ ಮೇಡಮ್.
ಮಾತಾಡಿಪ್ಪ, ಸರ್ ಇದ್ದಾರೆ, ಪ್ರಶ್ನೆ ಕೇಳಿ.
ನಮಸ್ಕಾರ ದಿನೇಶ್ ಅವರೇ.
ಸರ್ ನಮಸ್ತೆ ಸರ್.
ಹಾ, ಹೇಳಿ ದಿನೇಶ್ ಅವರೇ, ಏನಾಗತ್ತೆ ನಿಮಗೆ?
ಸರ್ ನಮಗೆ ಸದ್ಯಕ್ಕೇನು ಈಗ ಪ್ರಾಬ್ಲಮ್ ಇಲ್ಲ.
ಹಾ,
ನಮ್ಗೆ ಏನಂದ್ರೆ ಇದು ಬಂದ್ರೆ ಹೇಗೆ ಇದು ಮಾಡ್ಕೋಬೇಕು ಅಂತ ಸರ್. ನಮಗೆ ಅಂದ್ರೆ ಪೈಲ್ಸ್ಗೆ ನಾವು ಮೊದಲೇ ಪ್ರಿಕಾಕ್ಷನ್ ಹೇಗೆ ತಗೋಬೇಕು ಅಂತ.
ಈಗ ಫೈಲ್ಸ್ ಬರದಾಗೆ ನಿಮಗೆ ಕೆಲವೊಂದು ಮನೆಯ ಆಹಾರ ಪದ್ಧತಿಯಲ್ಲಿ ಚೇಂಜಸ್ ಮಾಡಿಕೊಂಡು ಮತ್ತೆ ತಂಪು ಪದಾರ್ಥಗಳನ್ನು ಜಾಸ್ತಿಯಾಗಿ ತಗೊಳ್ಬೋದು. ತಂಪಂದ್ರೆ ಸೊಪ್ಪು ತರಕಾರಿ, ಮತ್ತೆ ಯಾವುದಂದ್ರೆ ನೀವು ಮಜ್ಜಿಗೆ, ಮೊಸರು, ಈ ಥರದ್ದು ಜಾಸ್ತಿ ಯೂಸ್ ಮಾಡ್ಬೋದು. ಅಥವಾ ನಿಮಗೆ ಬರದಾಗೆ ನೀವು ನಮ್ಮಲ್ಲಿಗೆ ಬಂದ್ರೆ ಅದು ಫೈಲೋಕೇರ್ ಅಂತ ಹೇಳುವಂತ ಔಷಧಿ ನಾವು ಅವರಿಗೆ ನಿಮಗೆ ಕೊಡ್ತೀವಿ. ನಾವು ಆ ಔಷಧಿ ತಗೊಂಡ್ರೆ ಮುಂದೆ ನಿಮಗೆ ಇದು ಬರದಾಗೆ ತಡೆಗಟ್ಟಬಹುದು.
ನಿಜಕ್ಕೂ ಒಂದ್ ರೀತಿ ಬೆಸ್ಟ್ ಅಂತ ಅನ್ಸುತ್ತೆ. ಬಂದ ಮೇಲೆ ಅಥವಾ ಸಿಂಪ್ಟಮ್ಸ್ ಎಲ್ಲ ಕೇಳಿದ್ಮೇಲೆ ಒಂದ್ ರೀತಿ ಭಯ ಆಗತ್ತೆ. ತುಂಬಾ ಜನ ಸರ್ಜರಿ ಮಾಡಿಸ್ಕೊಂಡಿರ್ತಾರೆ, ಮತ್ತೆ ಬರುವಂತದ್ದು ಇದೆಲ್ಲ ಇರುತ್ತೆ. So prevention is better than cure ಅನ್ನೋಂಗೆ ಮೊದಲೇ ಪ್ರಿವೆಂಟ್ ಮಾಡ್ಕೊಳ್ಳುವಂಥದ್ದು ಎಷ್ಟು ಇಂಪಾರ್ಟೆಂಟ್.
ಖಂಡಿತವಾಗಿ ಈಗ ಅದನ್ನು ಬರದಾಗೆ ಈಗ ಕೆಲವರು ಈಗ ಏನ್ ಮಾಡ್ತಾರೆ ಅಂದ್ರೆ, ಬಾಡಿ ಹೀಟ್ ಇದ್ದಾಗ ನಮಗೆ ಹೀಟ್ ಆಗಿದೆ, ಮೋಷನ್ ಹೋಗುವಾಗ ಸ್ವಲ್ಪ ಏನೋ ಉರಿ ಇದೆ ಅಂತ ಹೇಳಿ ಬಂದ್ಬಿಟ್ಟು ಔಷಧಿ ತಗೊಂಡು ಹೋಗ್ತಾರೆ. ಅವ್ರು ತಗೊಂಡೋಗಿ ಒಂದು ತಿಂಗಳು ಮಾಡ್ತಾರೆ. ನಾವು ಒಂದು ತಿಂಗಳು ಸಾಕಂತ ಹೇಳಿದ್ರು ಅವರು ಕಂಪ್ಲೀಟ್ 1.5 ತಿಂಗಳು, 2 ತಿಂಗಳು, 3 ತಿಂಗಳು ಪೂರ್ತಿ ಮಾಡ್ತಾರೆ. ಯಾಕೆಂದ್ರೆ ಅವ್ರು ಹೇಳ್ತಾರೆ, ಫ್ಯೂಚರಿಗೆ ಈ ಸಮಸ್ಯೆ ಬೇಡ, ಇದರಲ್ಲಿ ಏನಾದ್ರೂ ಅನಾಹುತಗಳು ಆಗುವ ಬದಲಿಗೆ ಈಗಲೇ ನಾವು ಅದನ್ನು ಕ್ಯೂರ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ತರದ ಪೇಷಂಟ್ ಸಮೇತ ಬರ್ತಾ ಇದ್ದಾರೆ.
ಖಂಡಿತ. ಸೊ ಪ್ರಿವೆನ್ಷನ್ ಬಗ್ಗೆ ಕೇಳಿದ್ರಿ, ಸಾಲ್ಮರ್ ಪೈಲೋಕೇರ್ ಚಿಕಿತ್ಸೆಗಳನ್ನ ನೀವು ಕೂಡ ಪಡೆದುಕೊಳ್ಬಹುದು ಅನ್ನೋದ್ರ ಬಗ್ಗೆ ನಮಗೆ ಸರ್ ತಿಳಿಸ್ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ, ಇನ್ನು ಔಷಧಿಗಳನ್ನ ಪಡೆದುಕೊಳ್ಬೇಕು ಅಂತಂದ್ರೆ ಸಾಲ್ಮರ್ ಆಯುರ್ವೇದ ಫೋನ್ ನಂಬರ್ಸ್ TV screen ಮೇಲೆ ಬರ್ತಾ ಇದೆ. ಸೊ ಪುತ್ತೂರಿನಲ್ಲಿದೆ, ಮೈಸೂರು, ಬೆಂಗಳೂರಿನ ರಾಜಾಜಿನಗರ್, ಹುಬ್ಬಳ್ಳಿ, ನಿಮಗೆ ಯಾವುದು ಹತ್ತಿರ ಆಗುತ್ತೆ ಆ ಒಂದು ಬ್ರಾಂಚ್ಗೆ ನೀವು ವಿಸಿಟ್ ಮಾಡಬಹುದು. ನುರಿತ ವೈದ್ಯರ ತಂಡನೇ ಇದೆ. ನಿಮ್ಮ ಒಂದು ಮೂಲವ್ಯಾಧಿ ಸಮಸ್ಯೆಗೆ ಶಾಶ್ವತವಾಗಿರುವಂತಹ ಪರಿಹಾರ, ಯಾವ ರೀತಿಯಾಗಿರುವಂತಹ ಆಹಾರಗಳ ಸೇವನೆ ಮಾಡಬೇಕು, ಯಾವ್ದನ್ನ ಅವಾಯ್ಡ್ ಮಾಡಬೇಕು, ಪ್ರತಿಯೊಂದು ಮಾಹಿತಿಯನ್ನ ಕೂಡ ತಮಗೆ ವೈದ್ಯರು ತಿಳಿಸ್ಕೊಡ್ತಾರೆ.